ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ಸುಮಾ. ಇವತ್ತು ಮನೆಯಲ್ಲೇ ಸಿಂಪಲ್ಲಾಗಿ ಆಲೂಗೆಡ್ಡೆಯಲ್ಲಿ ನಾವು ಫ್ರೆಂಚ್ ಫ್ರೈ ಹೇಗೆ ಮಾಡ್ಕೊಬರೋದು ಅಂತ ನೋಡ್ಕೊಬರೋಣ ಬನ್ನಿ. ಫಸ್ಟು ನಾವು ಎರಡು ಆಲೂಗೆಡ್ಡೆ ತೊಗೊಂಡು ಅದು ಸಿಪ್ಪೆ ತೆಗಿಬೇಕಾಗತ್ತೆ. ಸಿಪ್ಪೆ ಎಲ್ಲ ತೆಗೆದ ನಂತರ ಅದನ್ನು ಎರಡು ಚಿಕ್ಕದಾಗಿರೋ ಪೀಸನ್ನು ತೆಗೆದುಬಿಟ್ಟು ಅದನ್ನು ಫ್ರೆಂಚ್ ಫ್ರೈ ಬರೋ ಲೆವೆಲ್ಲಿಗೆ ಕ್ಲೀನಾಗಿ ಉದ್ದುದ್ದ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಂಡಾದಮೇಲೆ ನಾವಿನ್ನೂ ಫ್ರೆಂಚ್ ಫ್ರೈಗೆ ಯಾವ ಥರ ಬೇಕು ಆ ಥರ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೋಬೇಕಾಗತ್ತೆ. ಫ್ರೆಂಚ್ ಫ್ರೈಗೆ ಯಾವ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀವಿ ಆ ಥರ ಸ್ಲೈಸ್ ಮಾಡಿಕೊಂಡು ನೋಡಿ, ಫ್ರೆಂಚ್ ಫ್ರೈ ಯಾವ ಥರ ಬಂದಿದೆ ಆ ಥರ ಕ್ಲೀನಾಗಿ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ನೆಕ್ಸ್ಟು ಗ್ಯಾಸ್ ಹಚ್ಕೋಬೇಕಾಗತ್ತೆ. ಗ್ಯಾಸ್ ಆದಮೇಲೆ ಬಾಣಲಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ಒಂದು ಗ್ಲಾಸ್ ನೀರು ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟು ಬಂದುಬಿಟ್ಟು ಕಾದಿರೋ ನೀರಿಗೆ ಆ ಫ್ರೆಂಚ್ ಫ್ರೈ ಎಲ್ಲ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಅದು ಸ್ವಲ್ಪ ಒಂಚೂರು ಕುದಿ ಬರೋ ತನಕ ಬಿಟ್ಕೋಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಅದನ್ನು ಬಾಡಿಸ್ಕೋಬೇಕಾಗತ್ತೆ. ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದಾದಮೇಲೆ ಬಾಣಲಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಎಣ್ಣೆ ಕುದಿ ಬರೋ ತನಕ ಬಿಟ್ಕೋಬೇಕಾಗತ್ತೆ. ನೆಕ್ಸ್ಟು ಬಂದುಬಿಟ್ಟು ಒಂದು ವೆಟ್ ಕ್ಲಾತ್ ತೊಗೊಂಡು ಅದನ್ನು ನೀರು ಹೋಗೋ ತನಕ ಸೋದಿಸ್ಕೋಬೇಕಾಗತ್ತೆ. ಒಂದು ಬೌಲಿಗೆ ಸಪ್ರೇಟ್ ಮಾಡಿಕೊಂಡು ಕಾರ್ನ್ಫ್ಲೋರ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಎಲ್ಲ ಥರನೂ ಕ್ಲೀನಾಗಿ ಮಿಕ್ಸ್ ಆದಮೇಲೆ ಎಲ್ಲ ಸ್ವಲ್ಪನೂ ಬಿಡ್ದಾಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಣ್ಣೆ ಕಾಯ್ದಿರತ್ತೆ ಅಲ್ವಾ, ಅದಕ್ಕೆ ಎಣ್ಣೆ ಕಾಯ್ದು ಚೆನ್ನಾಗಿ ಎಣ್ಣೆ ಕಾಯ್ದಾದ್ಮೇಲೆ ಅದಕ್ಕೆ ಹಾಕಿಬಿಟ್ಬಿಟ್ಟು ಕ್ಲೀನಾಗಿ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಎಣ್ಣೆ ಕಾಯ್ದಿದೆ, ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ಪೂನ್ ತೊಗೊಂಡು ಕ್ಲೀನಾಗಿ ಎಣ್ಣೆನ ಎಣ್ಣೆಯಲ್ಲಿ ಫ್ರೆಂಚ್ ಫ್ರೈನೆಲ್ಲ ಕ್ಲೀನಾಗಿ ಬಾಡಿಸ್ಕೋಬೇಕಾಗತ್ತೆ. ಬಾಡಿಸ್ಕೊಂಡಾದ್ಮೇಲೆ ನೋಡಿ, ಫ್ರೆಂಚ್ ಫ್ರೈ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾಯಿದೆ. ಒಂದು ಬೌಲಿಗೆ ಬಡಿಸ್ಕೊಂಡು ಅದನ್ನು ನೋಡಿ ನಾನು ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾವು ಸಾಸ್ ಹಾಕ್ಕೊಂಡಿದ್ದೀನಿ. ಆ ಸಾಸಿಗೂ ಫ್ರೆಂಚ್ ಫ್ರೈಗೂ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ಸಂಜೆ ನಮಗೆ ಕಾಫಿಗೆ ಏನಕ್ಕಾದರೂ ಬೇಕು ಅಂತ ಹೇಳಿದರೆ, ಕಾಫಿಗೆ ಏನಾದರೂ ಸ್ನ್ಯಾಕ್ಸ್ ಆಗಿ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮತ್ತು ಮನೆಯಲ್ಲಿರೋ ಎಣ್ಣೆಯಿಂದನೇ ನಾವು ಕರ್ದ್ಬಿಟ್ಟು ಈ ಥರ ತಿಂತಾಯಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾನು ಫ್ರೆಂಚ್ ಫ್ರೈ ಅಂತೂ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗಿತ್ತು ಅಂತ ಹೇಳಿದರೆ ಫ್ರೆಂಚ್ ಫ್ರೈ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.